Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಸೋಲೂರಿನ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಇದೇ ಫೆಬ್ರವರಿ 15 ಮತ್ತು 16 ಮಂಗಳವಾರ, ಬುಧವಾರ ನಡೆಯಲಿದೆ ಎಂದು ನೂತನ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಯವರು ಕುದೂರು ನ್ಯೂಸ್ ಜೊತೆ ಮಾಹಿತಿ ನೀಡಿದರು. ದೇವಾಲಯದಲ್ಲಿ ಫೆಬ್ರವರಿ 15ರ ಮಂಗಳವಾರ ಪ್ರಾತಃ ಗಣಹೋಮ, ಚಂಡಿಕಾ ಹೋಮ, ಮಧ್ಯಾಹ್ನ 12 ಗಂಟೆಗೆ ಪೂರ್ಣಾಹುತಿ ಹಾಗೂ ಅಮ್ಮನವರಿಗೆ ಸರ್ವಾಲಂಕಾರ ಪೂಜೆ ನಡೆಯಲಿದೆ. ಫೆಬ್ರವರಿ 16ರ ಬುಧವಾರ ದೇವಾಲಯದಲ್ಲಿ ಗಂಗಾ ಪೂಜೆ, ಗೋಪೂಜೆ, ಆಲಯ ಪ್ರವೇಶ, ಗಣಪತಿ ಪೂಜೆ, ಕಲಶಾರಾಧನೆ, ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ ಹಾಗೂ ಅಮ್ಮನವರಿಗೆ ಸರ್ವಾಲಂಕಾರ ಪೂಜೆ, ಮಹಾಮಂಗಳಾರತಿ ಇರುತ್ತದೆ. ವಿಶೇಷವಾಗಿ ಮಹಿಳೆಯರು ಅಮ್ಮನವರಿಗೆ ಮಡಿಲಕ್ಕಿ ಸೇವೆ, ತಂಬಿಟ್ಟಿನ ಆರತಿ, ಬೆಲ್ಲದ ಆರತಿ ಮುಂತಾದ ಸೇವೆಗಳನ್ನು ಅರ್ಪಿಸಲು ಅವಕಾಶವಿರುತ್ತದೆ ಎಂದು ದೇವಾಲಯದ ಆಡಳಿತ ಮಂಡಳಿ ಮಾಹಿತಿಯನ್ನು ನೀಡಿದೆ.
ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಶ್ರೀನಾರಾಯಣ ಪರಮ ಗುರವೇ ನಮಃ. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಸೋಲೂರು, ಮಾಗಡಿ, ಇಲ್ಲಿಯ ವರ್ಷಾವಧಿ ಜಾತ್ರೆಯು 14/2/22ರಿಂದ 16/2/22ರವರೆಗೆ ಜರುಗಲಿರುವುದು. 14ರಂದು ಸಾಯಂಕಾಲ ವೈದಿಕರ ಆಗಮನ ಆಗುತ್ತಿದೆ. ಸಾಯಂಕಾಲ ವೈದಿಕ ಕರ್ಮಗಳು ಪ್ರಾರಂಭ ಆಗ್ತಾ ಇದೆ. 15ರಂದು ಬೆಳಿಗ್ಗೆ ಪ್ರಾತಃ ಗಣಹೋಮ, ಚಂಡಿಕಾ ಹೋಮ ಆರಂಭ ಆಗ್ತದೆ. 12 ಗಂಟೆಗೆ ಪೂರ್ಣಾಹುತಿ ಆಗ್ತದೆ. ಈ ಚಂಡಿಕಾ ಯಾಗದಲ್ಲಿ ಸಾರ್ವಜನಿಕರಿಗೂ ಭಕ್ತಾದಿಗಳು ಅರ್ಘ್ಯವನ್ನು ಅರ್ಪಿಸುವ ಒಂದು ವಿಶೇಷ ಅವಕಾಶವನ್ನು ಕಲ್ಪಿಸುತ್ತಿದ್ದೇವೆ.
ಮತ್ತೆ ಮಧ್ಯಾಹ್ನ ಅಮ್ಮನವರಿಗೆ ಸರ್ವಾಲಂಕಾರ ಪೂಜೆ, ವಿಶೇಷ ಮಹಾಪೂಜೆ, ತೀರ್ಥಪ್ರಸಾದ, ಅನ್ನಪ್ರಸಾದ ನಡೆಯಲಿರುವುದು. 16ರಂದು ಬೆಳಿಗ್ಗೆ ಪ್ರಾತಃ ಗಂಗಾ ಪೂಜೆ, ಗೋಪೂಜೆ, ಆಲಯ ಪ್ರವೇಶ, ಅನುಜ್ಞೆ, ಗಣಪತಿ ಪೂಜೆ, ಕಲಶಾರಾಧನೆ, ಪಂಚಾಮೃತ ಅಭಿಷೇಕ, ಕಲಶಾಭಿಷೇಕ ಹಾಗೂ ಅಮ್ಮನವರಿಗೆ ಸರ್ವಾಲಂಕಾರ ಪೂಜೆ, ಮಹಾಮಂಗಳಾರತಿ ಮತ್ತು ಅಮ್ಮನವರ ಬಲಿ ಉತ್ಸವ ಈ ವರ್ಷ ನಡೆಯಲಿರುವುದು. ಅದರೊಟ್ಟಿಗೆ ಜೋಗತಿಯವರು ಕೆಲ ವರ್ಷಗಳ ಕಾಲ ನಡೆಯಲಿಲ್ಲ. ಈ ವರ್ಷದಿಂದ ಮತ್ತೆ ಜೋಗತಿಯವರ ಆಗಮನವಾಗಲಿದೆ. ವಿಶೇಷವಾಗಿ ಮೊದಲು ಹೇಗೆ ಜಾತ್ರಾ ಉತ್ಸವ ನಡೆಯುತ್ತಿದೆ ಅದೇ ರೀತಿ ಈ ವರ್ಷ ಮತ್ತೆ ಕೊರೋನಾದ ನಂತರ ಮತ್ತೆ ಈ ವರ್ಷ ವಿಶೇಷವಾಗಿ ಜಾತ್ರೋತ್ಸವ ನಡೆಯಲಿದೆ. ಭಕ್ತಾದಿಗಳೆಲ್ಲರೂ, ಊರಿನ ಗಂಡಿನ ಹೆಣ್ಣರೆಲ್ಲರೂ ಈ ಉತ್ಸವಕ್ಕೆ ಆಗಮಿಸಬೇಕು. ಈ ವರ್ಷದ ಅನ್ನಪ್ರಸಾದ, ನಾಗ ಚಂಡಿಕಾ ಹೋಮ ಎಲ್ಲ ಕಾರ್ಯಕ್ರಮಗಳು ಎಲ್ಲ ವಿಶೇಷ ಭಕ್ತಾದಿಗಳ ಸಹಕಾರದಿಂದ ನಡೆಯುತ್ತಿದೆ. ಇದಕ್ಕೆಲ್ಲದಕ್ಕೂ ಊರಿನ ಭಕ್ತಾದಿಗಳೆಲ್ಲರೂ ಆಗಮಿಸಿ ಶ್ರೀದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತಿದ್ದೇವೆ.